ಕುಶಾಲನಗರ ತಾಲೂಕಿನ ಹುದುಗೂರು ಗ್ರಾಮದಲ್ಲಿ ಬುಧವಾರ ಸಂಜೆ ಸುರಿದ ಭಾರೀ ಗಾಳಿ ಮಳೆಯಿಂದ ರವೀಂದ್ರ ಎಂಬ ಕೃಷಿಕರ ಮನೆ ಸಂಪೂರ್ಣವಾಗಿ ಹಾನಿಗೊಳಗಾಗಿದೆ. ಮನೆಯ ಮೇಲೆ ಮರ ಬಿದ್ದ ಪರಿಣಾಮ ಚಾವಣಿಯ ಶೀಟ್ಗಳು ಹಾಗೂ ಹಂಚುಗಳು ಸಂಪೂರ್ಣ ಜಖಂಗೊಂಡಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ಮಳೆಯಿಂದಾಗಿ ಕೆಲ ದಿನಗಳ ಹಿಂದೆ ಕಟಾವು ಮಾಡಿ ಶೇಖರಿಸಿದ್ದ ಭತ್ತದ ಚೀಲಗಳು ನೀರಿಗೆ ಆಹುತಿಯಾಗಿದ್ದು, ಮನೆ ಸದಸ್ಯರ ಹಾಸಿಗೆ, ಹೊದಿಕೆ, ಪಾತ್ರೆ ಹಾಗೂ ಅಡುಗೆ ಸಾಮಗ್ರಿಗಳು ಕೂಡ ಹಾಳಾಗಿವೆ.
ಪಂಚಾಯಿತಿ ಹುದುಗೂರು ಗ್ರಾಮದಲ್ಲಿ ನೆಲೆಸಿರುವಂಥ ಬಡ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಕೃಷಿಕನ ಮನೆ ಸೂರು ನಿನ್ನೆ ಅಕಾಲಿಕವಾಗಿ ಬೀಸಿದಂಥ ಬಿರುಗಾಳಿ ಸಹಿತವಾದ ಮಳೆಗೆ ಸಂಪೂರ್ಣವಾಗಿ ಅಲ್ಲಿ ಶೀಟ್ಗಳು ಕೂಡ ಒಂದು ಸ್ಕ್ವೇರ್ ಇಂಚು ಕೂಡ ಬಾಕಿ ಆಗದಿದ್ದಾಗೆ ಪೈಪ್ಗಳ ಸಮೇತ ಆರೋಗಿ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ. ಇಲ್ಲಿ ಅಕ್ಷರಶಃ ನಿನ್ನೆನ ಮಳೆಗೆ ಅಲ್ಲಿ ವಾಸ ಮಾಡ್ತಿದ್ದಂಥ ರವೀಂದ್ರ ಮತ್ತು ಅವ್ರ ಕುಟುಂಬ ನಲುಗಿ ಹೋಗಿದೆ. ಅವ್ರು ಬೆಳೆದಂಥ ಕೃಷಿ ಸಾಮಗ್ರಿಗಳೇನಿತ್ತು ಆ ಸೂರಿನ ಕೆಳಗಡೆ ಸಂಗ್ರಹಿಸಿದ್ರು, ಅದು ಕೂಡ ಒಂದಷ್ಟು ನಷ್ಟಕ್ಕೆ ಒಳಗಾಗಿದೆ. ಇದರ ಜೊತೆಯಲ್ಲಿ ಅವರ ಅಡುಗೆ ಸಾಮಗ್ರಿಗಳು ಮತ್ತು ಮಂಚದ ಎತ್ತರಕ್ಕೆ ನೀರು ನಿಂತಿದ್ದ ಕಾರಣಕ್ಕಾಗಿ ಅವರ ಮರ ಮುಟ್ಟುಗಳು ಇತ್ಯಾದಿಗಳು ಕೂಡ ಉಪಯೋಗಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಸರ್ಕಾರದ ನಿಯಮಾವಳಿ ಅನುಸಾರವಾಗಿ ಈ ಮಳೆಗಾಲದಲ್ಲಿ ಅನುಸರಿಸುವಂಥ ಮಾನದಂಡಗಳನ್ನ ಅನುಸರಿಸಿ ಕೊಡಬೇಕಾದಂಥ ವ್ಯಾಪ್ತಿಗೆ ಇದು ಒಳಪಡದೇ ಇರೋದ ಹಿನ್ನೆಲೆಯಲ್ಲಿ ಅಲ್ಲಿನ ಸರ್ಕಾರದ ಸಹಕಾರ ಇಲ್ಲದೆ ಅಲ್ಲಿ ಅಕ್ಷರಶಃ ನಮ್ಮ ಕೃಷಿಕ ಕಂಗಾಲಾಗಿದ್ದಾರೆ, ಬಡ ಕೃಷಿಕ ಕಂಗಾಲಾಗಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆಗಳು, ಕೃಷಿ ಇಲಾಖೆ ಇರ್ಬೋದು ಅಥವಾ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿ ಇರ್ಬೋದು, ಅವರು ಒಂದಷ್ಟು ಒತ್ತಾಸೆಯಾಗಿ ಬೇರೆ ಬೇರೆ ಯೋಜನೆಗಳು ಸಿಗ್ಬೋದಂಥ ಸೌಲಭ್ಯಗಳನ್ನು ಇಂಥ ಸಂದರ್ಭದಲ್ಲಿ ಸಹಾಯಕ್ಕೆ ನಿಲ್ಲಬೇಕಾಗ್ತದೆ. ಸಾರ್ವಜನಿಕವಾಗಿ ನಾವೆಲ್ಲರೂ ಕೂಡ ಅವ್ರ ಜೊತೆ ಒತ್ತಾಸೆಯಾಗಿ ಅವ್ರಿಗೊಂದಷ್ಟು ಸಾಂತ್ವನ ಮತ್ತು ನಾವಿದ್ದೀವಿ ಅಂತ ಹೇಳುವ ಮಾನಸಿಕ ಸ್ಥೈರ್ಯವನ್ನು ಕೂಡ ಕೊಡಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ.
ರೈತನ ಜೊತೆಲಿ ನಾವು ಇರ್ತೀವಿ. ಸರ್ಕಾರ ಕೆಲವು ನೀತಿಗಳನ್ನು ಒಂದಷ್ಟು ಬದಲಾವಣೆಗಳು ಮಾಡಿ ಈ ರೀತಿ ಅಕಾಲಿಕವಾಗಿ ನೈಸರ್ಗಿಕ ವಿಕೋಪದಿಂದ ಸಂಭವಿಸಬಹುದಂಥ ಹಾನಿಗಳಿಗೆ ತನ್ನದೇ ಆದ ಮಾನದಂಡವನ್ನು, ಬೇರೆಯಾದ ಮಾನದಂಡನ ಅನುಸರಿಸಿ ಇಂಥ ಸಂಕಷ್ಟಗಳಿಗೆ ನೆರವಾಗಬೇಕು ಅನ್ನೋದು ಕೂಡ ನಮ್ಮ ಆಗ್ರಹ ಇದೆ.
9 ಗಂಟೆಗೆ ಇದಾಯ್ತು. ಬರ್ಲಿ ಬಿಡಿ, ಅವ್ರಿಗೆಲ್ಲ ತೋರಿಸಿ.
ಹೊಸ ಮನೆ ಕೊಡೋಕ್ಕೂ ಆಗೋದಿಲ್ಲ, GPS ಆಗಬೇಕಲ್ಲ.
ಪಾಸ್ ಮಾಡ್ತಾರೆ ನಮಗೆ.
ಏನು ಎಸ್ಟಿಮೇಟ್ ಮಾಡೋದಂತೆ ಸಂತೋಷ?
ಸಂತೋಷ ಅದೇ RGCL ಇದರಲ್ಲಿ.
ಪೂರ್ತಿ ಪೂರ್ತಿ ಕಂಪ್ಲೀಟ್ ಹೋಗಿದೆ ಅದು. ಏನು ಬಾಕಿ ಆಗಿಲ್ಲ. ಏನು ಎಸ್ಟಿಮೇಟ್ ಮಾಡೋದು? ಏನೋ ಒಂದು ಇದಕ್ಕೆ ಬರ್ತದೆ ನೈಸರ್ಗಿಕ ವಿಕೋಪ. ಏನು ಎಸ್ಟಿಮೇಟ್ ಮಾಡೋದು?
ಇದ್ರೊಳಗೆ ಬಿದ್ದಿತ್ತ ಸೀಟ?
ಓ, ಏನು ಬಾಕಿ ಆಗಿಲ್ಲ.
ಏನು
ಇಲ್ಲ, ಏನಿಲ್ಲ, ಏನು ಬಾಕಿ ಆಗಿಲ್ಲ.
ಯಾವ್ದು ಯಾವ್ದು ಬಾಕಿ ಇಲ್ಲ.
ಇಷ್ಟು ನೀರು ಇಷ್ಟು ನೀರು ಇದೆ.
ಲೆವೆಲ್ ನೀರಿತ್ತು ಸರ್. ರಾತ್ರಿ ನೀರೆಲ್ಲ ಖಾಲಿ ಮಾಡಿ
ಎಲ್ಲ ಒಂಥರ ಅಸಹಾಯಕರ.
ಎಲ್ಲ ಜನರೆಲ್ಲ ಸೇರಿ ಎಲ್ಲ ರಾತ್ರಿ
ಮಳೆ ಮುಂದೆ ಅಸಹಾಯಕರಾಗ್ಬಿಟ್ರೆ ಎಲ್ಲ.
ಈ ಪೈಪ್ ಕಟ್ಟ ಉಂಟು
ಏನ್ ಮಾಡೋದು?
ಪೈಪು
ಎರಡು ಪೀಸು.
ಪೈಪಲ್ಲಿ ಎಲ್ಲೆಲ್ಲೋ ಹೋಗಿ ಬಿದ್ದಿದೆ.
ಅಲ್ಲಿ ಆ ಕಡೆ ಸೈಡ್ ಬಿದ್ದುಂಟು.
ಯಾವ ತರ ಪೈಪ್ಗಳು?
ಈ
ಎಲ್ಲ
ಶೀಟ್ ಹಾಕೋದ್ ಪೈಪ್ ಹಾಕಿರ್ತಾರಲ್ಲ, ಮಾಮೂಲಿ ಜೆ ಪೈಪ್ ಹಾಕಿರ್ತಾರಣ ಅಡ್ಡ.
ಅಲ್ಲ, ಗೋಡೆಗೆ ಇದೊಂದು ಕವರೇಜ್ ಇದೆ.
ಇದು ನೋಡಿ ಸರ್, ಅದು ಕವರಿಂಗ್ ಅಲ್ಲೇ ಇದೆ.
ಟಿವಿಲಿ ಬರೈತಂತ ಆಗ್ಲೇ.
ಅಲ್ಲ, ಚೆಕ್ ಕೊಡಿ ಸರ್. A category, B category, C ಕ್ಯಾಟಗರಿನಾ?
ಇಲ್ಲ, ಅವರು ಫುಲ್ ನೆಂದಿ ಬೆಳಗ್ಗೆ ಒಣಗಿಸಿರೋದು ಇದೆ ಇದು.
ಎಲ್ಲ ಚೀಲದಲ್ಲಿ ನೀರು ಎಳಿತಿತ್ತು ಸರ್.
ಬಟ್ಟೆ ಬರೆ ಎಲ್ಲ ಕ್ಲೋಸ್.
ಮೇಲೆ.
ಅದೇ ಭತ್ತ ತೋರಿಸಿದಷ್ಟೇ.
ಅದೇ ಕೃಷಿ ಸಾಮಗ್ರಿಗಳ ತೋರಿಸ್ಬೇಕು ಹೇಳಿದ್ರ, ನೋಟ್ ಮಾಡಿದ್ರ ಅವರು?
ಇಲ್ಲ ಸರ್, ನಾವು
ಏನು ನೋಡಲಿಲ್ಲ.
ನಾರ್ಮಲ್ ಶಾಸಕರ ಮನೆ ಇದ್ದು.
ಇವತ್ತು ಯಾರು ಇದು ಮಾಡಿದ್ರು?
ಇವರಿದ್ರು.
ನೀವಿದ್ರ? ತಾವು ಹೇಳಿದ್ರ ಕೃಷಿ ಸಾಮಗ್ರಿಗಳು ನಷ್ಟಕ್ಕೊಳಗಾಗಿದೆ ಅಂತ ಹೇಳಿದ್ರ?
ಹಾಂ, ಹೇಳಿದ್ದೀವಿ.
ಮನೆ ಒಳಗಡೆ ಕಾಟು
ಹಾಂ, ಎಲ್ಲ ಹೇಳಿದ್ದೀವಿ.
ಎಲ್ಲ ಬಂದು ನೋಡಿದ್ರು.
ಅವರೆಲ್ಲ ನೋಡಿದ್ರಲ್ಲ, ಎಲ್ಲ ಎಲ್ಲ ಬಂದು ನೋಡಿ ಅವರೆಲ್ಲ ನೀರು ಗೀರು ಎಲ್ಲ ತೆಗಿಬೇಕಾದ್ರೆ ಎಲ್ಲ ಇದ್ರು.
ನೀರು ತೆಗಿಬೇಕಾರೆ ಇದ್ರಂತೆ.
ಅದನ್ನೊಂದು ನೋಟ್ ಮಾಡ್ತಾರೆ, ಏನು ಮಾಡಿದ್ರು ಎಲ್ಲ ನಾವು
ಅದೇ ಈಗ ತಾತ್ಕಾಲಿಕವಾಗಿ ಅದಕ್ಕೊಂದು ಕಟ್ಟಿದ್ದೀವಿ.
ಯಾವ ಸ್ಟಾರ್ಟ್ ಮಾಡ್ತೀರಿ ಇಲ್ಲಿ?
ನಾಳೆದಿಂದ ಸ್ಟಾರ್ಟ್ ಮಾಡೋಣ. ಯಾಕೆಂದರೆ ಮಳೆ ಮತ್ತೆ ಹೇಳಕ್ಕಾಗಲ್ಲ.
ಇವತ್ತೊಂದು ನೋಡ್ಕೊಳ್ಳಿ, ಇವತ್ತಾಗಲೇ ಶುರು ಮಾಡ್ಕೊಂಡು.
ಒಂದು ಟಾರ್ಪಲ್ ಕೊಡಕ್ಕೆ ಹೋಯ್ತು, ಕ್ಯಾಟಗರಿ ಕೇಳ್ತಾರೆ ಅಲ್ಲಿ ಪಂಚಾಯತಿ.
ಉಂಟಲ್ಲ.
ಭತ್ತ ನೆನ್ಬಿಟ್ಟಿತ್ತಾ?
ಏನಿಲ್ಲ, ಒಂದು ಗಂಟೆ ಹೊಡಿತು, ಮುಕ್ಕಾಲು ಗಂಟೆ ಫುಲ್ ನೀರೇ.
ಇದು ಹೊಸ ಸೀಟ್ ಹಾಕಿದಲ್ಲ.
ಹಾಂ, ಇದು ಆಮೇಲೆ ಹಾಕಿದ್ದು, ಈಗ ಅದು.
ಈಗ ಒಂದು 10-15 ವರ್ಷದಿಂದ ನಮ್ಮನೇನೋ ಹಿಂಗೆ ಪೂರ್ತಿ ಸೀಟ್ ಹಾಕಿದಾಗ ಪೂರ್ತಿ ಹಿಂಗೆ ತಗೊಂಡೋಗಿ ಪೂರ್ತಿ ಮುಗಿಸಿದ್ವಿ, ಇವ್ರು ರಾಡು ಸೇರಿಸ್ಕೊಂಡು.
ಹೌದಾ?
ನೋಡಿದೆ ಅದನ್ನ. ಒಂದು ಹೊಲಕ್ಕೆ ಹೋಗಿತ್ತು ನಮ್ದು, ಈ ನಮ್ಮ ಹೊಲ ಬಿಟ್ಟು ಇನ್ನೊಂದು ಹೊಲಕ್ಕೆ ಹೋಗಿತ್ತು ಅಷ್ಟೇ ಹೋಗಿ.
ಅದೇ.
ಆ ಕಡೆ ಏನಾಗಿಲ್ಲ.
ಬಾತ್ರೂಮ್ದು ಹೊಗೆ ಪೈಪ್ ಕಟ್ಟಾಗಿ ಅಲ್ಲಿ ಇದೆ. ಕೆಳಗಡೆ ಹೊಗೆ ಪೈಪ್ ಇರ್ತದೆ.
ಸಣ್ಣ ಪುಟ್ಟ ಮಕ್ಕಳಿದ್ರೆ ಎತ್ಕೊಳ್ಳೋದು ಅಂತ.
ಸಣ್ಣ ಮಕ್ಕಳು ದೊಡ್ಡವ್ರನ್ನ ಎತ್ಬಿಡ್ತಾರೆ. ಈ ಫ್ರೀಯಾಗಿ ಓಪನ್ ಇರುವ ಜಾಗದಲ್ಲಿ ಆ ಗಾಳಿ ಸಿಕ್ಕಿದ್ರೆ ನಮ್ಮಂತ ಇದು ಎಲ್ಲಿಯೋ ತಗೊಂಡೋಗಿ.
ಸಗರಿ.
ಆರಾಮಿದ್ದೀರಿ?